ಸೊ ಅದಕ್ಕಿಂತ ಮುಂಚೆ ಜನಾರ್ದನ್ ರೆಡ್ಡಿ ಸರ್, ನೀವು ಯಶ್ ಅವ್ರಿಗೆ ಹೇಳಿದ್ರಿ, ಅವ್ರು ಸೂಪರ್ ಸ್ಟಾರ್ ಆದ್ರು. ಇವಾಗ ಧ್ರುವ ಸರ್ಗೆ ಹೇಳಿದ್ರಿ, ನೆಕ್ಸ್ಟ್ ನಮಗೂ ಒಂದು ಏನೋ ಹೇಳ್ಬಿಡಿ, ನಾವು ಏನೋ ಆದ್ರೂ ಆಗ್ಬೋದಿಲ್ಲ. ನೀವು ಹ್ಞೂ ಅಂದ್ಬಿಟ್ರೆ ಆ ಥರ ಎಲ್ಲ ಸತ್ಯ ಆಗ್ತಾ ಇದೆ ಅಂದ್ರೆ ನನಗೂ ಹೇಳ್ಬಿಡಿ ಸರ್. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಸರ್.
ಆಂಕರ್ ಆಗಿ ಮುಂದೆ ಬರಬೇಕಂತಾನೆ ಅಥವಾ ನಟರಾಗ್ಬೇಕಂತ ಅನ್ನೋದು ಪ್ರಶ್ನೆ ಮಾಸ್ಟರ್.
ನೀವು ಹ್ಞೂ ಅಂದ್ರೆ ರಾಜಕೀಯಕ್ಕೂ ಬಂದ್ಬಿಡ್ತೀನಿ ಸರ್. ನಮಗೇನಿಲ್ಲ ಸರ್, ಹಿಂದೆ ಯಾರನ್ನ ಇದ್ರು ಮುಂದಕ್ಕೆ ಹೋಗ್ತಾ ಇರೋದೆ ಅಷ್ಟೇ. ಅದು ಜನಾರ್ದನ್ ರೆಡ್ಡಿ ಸರ್ ಇದಾರೆ ಅಂದ್ರೆ ನಾವೇ ರೆಡ್ಡಿ ಸರ್ ಇದಾರೆ ನಿಂದೆ ಒಂದು ಸೈನ್ಯ ಇದೆ ಅನ್ಕೊ ಓಡಾಡ್ಬಿಡ್ತೀನಿ ಸರ್.
ಖಂಡಿತವಾಗ್ಲೂ ಕೂಡ ನೀವು ನನಗೇನಂತಂದ್ರೆ ಆಂಕರಿಂಗ್ ಅನ್ನೋದು ಅಷ್ಟು ಸುಲಭದ ವಿಚಾರ ಅಲ್ಲಮ್ಮ.
ಓಕೆ,
ಅದು ಭಗವಂತ ಕೊಟ್ಟಿರೋ ವರ.
yes sir,
ಇವತ್ತು ತಮ್ಮ ಹೆಸರಾಗ್ಲಿ, ಇವತ್ತು ಅನುಶ್ರೀ ಅವ್ರ ಹೆಸರಾಗ್ಲಿ, ತಾವಿಬ್ರು ಇಲ್ಲಿಗೆ ಬರ್ತಾ ಇದ್ದೀರಿ ಅಂತಂದ್ರೇನೆ ಜನ ನಟರಿಗೋಸ್ಕರ ಎಷ್ಟು ಮಂದಿ ಬರ್ತಾ ಇದ್ರು, ನಿಮ್ಗೋಸ್ಕರ ಕೂಡ ಅಷ್ಟು ಜನ ಬರ್ತಾ ಇದ್ದಾರೆ.
thank you sir, thank you so much sir.
So ಇದು ಭಾಗ್ಯ, ಅಂದ್ರೆ ಪೂರ್ವಜನ್ಮದ ಪುಣ್ಯ, ಇದೆಲ್ರಿಗೂ ಕೂಡ ಸಿಗುವಂಥದ್ದಲ್ಲ. ಹಾಗಾಗಿ ಬರುವಂತ ವರ್ಷ ನನ್ನ ಮಗನ ಸಿನಿಮಾ ಕೂಡ ಪೂರ್ತಿಯಾಗಿದೆ. ಜೂನ್ 1ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ.
Super sir,
ಹಾಗಾಗಿ ಬರೋ ವರ್ಷ ನಮ್ಮ ಅಂದ್ರೆ ಈ ಒಂದು ಶೀಘ್ರದಲ್ಲೇ ಧ್ರುವ ಸರ್ಜಾ ಅವ್ರ ಕೈಯಲ್ಲೇ ಅವನು ಪಬ್ಲಿಕ್ ಆಗಿ ಲಾಂಚ್ ಆಗ್ಬೇಕನ್ನೋದು ಕೂಡ ನನ್ನ ಆಸೆ. ಹಾಗಾಗಿ ಶೀಘ್ರದಲ್ಲೇ ಆ ಕಾರ್ಯಕ್ರಮ ಕೂಡ ಇನ್ನೊಂದು ತಿಂಗಳಲ್ಲಿ ಆಗುತ್ತೆ. ಆ ಆಂಕರಿಂಗ್ ನೀವು ಮಾಡ್ತೀರಿ, ಎಲ್ಲ ಟಾಪ್ ಹೀರೋಗಳಿಗೆ ಆಂಕರಿಂಗ್ ಮಾಡೋದ್ರ ಜೊತೆಗೆ ನೀವು ಇಡೀ ಕರ್ನಾಟಕ ಜನರ ಹೃದಯದಲ್ಲಿ ಇರುವಂತ ಒಂದು ಕೆಲಸ ಆಗುತ್ತೆ.
thank you sir, thank you so much sir, thank you, thank you. ಬಲಿ ಇನ್ನೊಂದ್ಸರಿ ನಮ್ಮ ಜನಾರ್ದನ್ ರೆಡ್ಡಿ ಸರ್ಗೆ ಚಪ್ಪಾಳೆ. ಇಷ್ಟು ಪ್ರೀತಿ ಮಾತು ಸಾಕು ನಮ್ಗೆ.